ಆದ ಎದ್ರಿಂದ್ರಿ ಮಾತಿನಿಂದ ಆಗ್ಯದ. ಯಾಕಂದ್ರ ಪುಣ್ಯಾತ್ಮರೇ ಹೇಳ, ದುರ್ಯೋಧನ ಬಂದ, ಅಲ್ಲಿ ಏನಾಗಿತ್ತು ಅಂತಂದ್ರೆ ಕನ್ನಡಿ ಹಾಗಿದ್ದು ಪರ್ಸಿಗಳ ತೆಳಗಿರ್ತಕ್ಕಂಥ ಟೈಲ್ಸ್ ಅಂತಿರ್ಲ ನೀವು. ಬಹುತೇಕ ಅವನಿಗೆ ಏನಾಗ್ಬಿಡ್ತೀವಿ ಅಂತ ಕೇಳಿದ್ರೆ ತುಪ್ಪದ ಹಾಗವೆಲ್ಲ ಮಿಸ್ತಿದ್ದು, ಎಣ್ಣೆ ಬಿದ್ದತೆ ತಿಳ್ಕೊಂಡು ದಾಟ್ಲಿಕ್ಕೆ ಹೋದ. ಅವಾಗ ದ್ರೌಪದಿ ಸುಮ್ಮರ್ಲಿಲ್ಲ, ಅಂಧಸ್ಯ ಪುತ್ರ ಅಂಧ ಅಂತಕ್ಕಂಥ ಮಾತು ಹೇಳಿಬಿಟ್ಲು. ಅದೇ ಪುಣ್ಯಾತ್ಮ ಮಾತ ಮಹಾಭಾರತಕ್ಕೆ ಕಾರಣ ಆಯ್ತು ಅಂತಕ್ಕಂಥ ಮಾತು ಹೇಳ್ತಾರೆ. ಅದಕ್ಕೆ ಬಸವಣ್ಣ ಹೇಳಿರ್ತಕ್ಕಂಥ ಸೂತ್ರ ಏನು ಅಂತ ಕೇಳಿದ್ರ, ಉಸಿಯ ನುಡಿಯಲು ಬೇಡ, ಸುಳ್ಳು ಹೇಳಲಿಕ್ಕೆ ಹೋಗ್ಬೇಡಪ್ಪ. ಸತ್ಯ ಹರಿಶ್ಚಂದ್ರ ಏನ್ ಮಾಡಿದ? ಸತ್ಯಕ್ಕಾಗಿ ಪುಣ್ಯಾತ್ಮರವನ ಉಸಿರು ಉಸಿರನ್ನು ಕೂಡ, ಎಂತ ಕಷ್ಟ ಬಂದ್ರು ಕೂಡ ಮಾಡಿಕೊಂಡ ಹೆಂಡತಿಯನ್ನು ಮಾರಿಬಿಟ್ಟ. ಕೊನೆಗೆ ಮಗನ ತೀರಿದಂತ ಸಂದರ್ಭದೊಳಗೆ ಸ್ಮಶಾನದಲ್ಲಿ ಮಗನನ್ನ ತಂದು ಬಿದ್ದಿರ್ತಕ್ಕಂಥ ಕಟ್ಟಿಗೆಯನ್ನು ಜೋಡಿಸಿ ಶವ ಸಂಸ್ಕಾರ ಮಾಡ್ತಕ್ಕಂಥ ಸಂದರ್ಭದೊಳಗ ಆ ಪುಣ್ಯಾತ್ಮ ಕೇಳ್ತಾನ, ಇಲ್ಲಿ ಕರ ತುಂಬಬೇಕು, ಬಾಡಿಗೆ ತುಂಬಿದಾಗ ಮಾತ್ರ ಈ ಹೆಣದ ಅಂತ್ಯವನ್ನು ಮಾಡ್ಲಿಕ್ಕೆ ಸಾಧ್ಯದ, ಪರ್ಮಿಷನ್ ಕೊಡಾಕ್ ಬರ್ತದ. ಇಲ್ಲಂದ, ನನ್ನ ಬಲ್ಲಿ ಏನು ದುಡ್ಡಿಲ್ಲ, ಏನ್ ಕೊಡ್ಲಿ ಅಂದ. ಎದಕ್ಕಾಗಿ? ಸತ್ಯಕ್ಕಾಗಿ. ಅದಕ್ಕೆ ಹೇಳ್ತಾರಲ್ಲ, ಸತ್ಯ ಹರಿಶ್ಚಂದ್ರ ಅಂತ ಗಾಳಿ ಬರ್ತೈತಿ ತಿಳ್ಕೊಂಡು ಹಿರಿಯರು ಹೇಳ್ತಿದ್ರು. ಇವತ್ತಿಗೆ ಉಳ್ದದಿಲ್ಲ, ಯಾವ ಕಾಲಕ್ಕಾಗ್ಯಾನ ಗೊತ್ತಿಲ್ಲ. ದೇವರು ದೇವರು ಅಂತ ಕೇಳಿದ್ರೆ ಯಾವುದು ಪುಣ್ಯಾತ್ಮರೇ, ಯಾವುದು ಸತ್ಯದ, ಯಾವುದು ಸತ್ಯದ ಪುಣ್ಯಾತ್ಮರೇ? ಸದಾವ ಕಾಲ, ಮೂರು ಕಾಲದೊಳಗ ನಿರಂತರವಾಗಿ, ಮೂರು ಕಾಲದೊಳಗ ವರ್ತಮಾನ, ಭೂತಕಾಲ, ಭವಿಷ್ಯತ್ ಕಾಲ ಅಂತ ಕರಿತೀವಿ. ಜಾಗ್ರ, ಸ್ವಪ್ನ, ಸುಸುಪ್ತಿ ಅಂತ ಕೂಡ ಕರಿತೀವಿ. ಮೂರು ಕಾಲದೊಳಗ ಸತ್ಯವಾಗಿರ್ತಕ್ಕಂಥ ವಸ್ತುಕ ಪುಣ್ಯಾತ್ಮರ ದೇವರು ಅಂತ ಕರೀತಾರೆ.